ಎಲ್ಲರಿಗೂ ನಮಸ್ಕಾರ. ಮತ್ತೆ ಇವತ್ತೊಂದು ಸ್ಮಾಲ್ ಸ್ಟೋರಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದೇನಂದರೆ, ಒಂದು ಊರಾಚೆ ಒಂದು ಆಶ್ರಮ ಇರುತ್ತೆ. ಆಶ್ರಮದಲ್ಲಿ ಗುರುಗಳು ಮತ್ತು ಶಿಷ್ಯಂದ್ರು ಇರ್ತಾರೆ. ಅದರ ಅಪೋಸಿಟ್ ಒಂದು ಸ್ವಲ್ಪ ದೂರದಲ್ಲಿ ಇಬ್ಬರು ಮುದುಕಿಯರು ಇರ್ತಾರೆ. ಒಬ್ಬೊಬ್ಬರು ಒಂದೊಂದು ಸಪ್ರೇಟಾಗಿ ಒಂದೊಂದು ಜೋಪಡಿ ಇರುತ್ತೆ, ಗುಡಿಸ್ಲು. ಆ ಗುಡಿಸ್ಲಲ್ಲಿ ಅವ್ರ ಜೀವನೋಪಾಯ ಮಾಡ್ಕೊಂಡಿರ್ತಾರೆ. ಸಾರಿ ಮಳೆ ಬರ್ತಾ ಇರುತ್ತೆ ಸಾಯಂಕಾಲ ಹೊತ್ತು. ಸ್ವಲ್ಪ ಚಿಕ್ಕದಾಗಿ ಮಳೆ ಸ್ಟಾರ್ಟ್ ಆಯ್ತಂದರೆ ಇನ್ನು ಗುಡುಗು, ಸಿಡಿಲು, ಮಿಂಚು ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಹೊತ್ತು ಮುಗ್ತದೆ. ಅದೇ ರಾತ್ರಿ ಮಳೆ ಬಂತಂದರೆ ಇನ್ನು ಕಡಿಮೆ ಆಗೋ ಲಕ್ಷಣ ಇಲ್ಲ, ಹಂಗೆ ಬರ್ಬೋದು ಅಂತೇಳಿ ಇಬ್ಬರು ಮುದುಕಿಯರು ಏನಿರ್ತಾರಲ್ಲ, ಒಂದು ಸ್ವಲ್ಪ ಅಡುಗೆ ಮಾಡಿಕೊಂಡು ಇನ್ನು ಊಟ ಮಾಡಿ ಮಕ್ಕೊಂಬಿಡೋಣ, ಇದು ಮಳೆ ನಿಲ್ಲಂಗಿಲ್ಲ ಅಂತೇಳಿ ಒಬ್ಬಾಕಿ ಮುದುಕಿ ಅಡುಗೆ ಮಾಡ್ಕೊಂಡು ಇನ್ನೇನು ತಟ್ಟೆ ಇಟ್ಕೊಂಡು ಅನ್ನದ್ದೆಲ್ಲ ಇಟ್ಕೊಂಡು ಊಟ ಮಾಡಬೇಕು ಅಂತ ಎಲ್ಲ ಇಟ್ಟಿರ್ತಾಳೆ. ಎದುರು ಆಶ್ರಮ ಇರುತ್ತಲ್ಲ, ಆಶ್ರಮದಿಂದ ಗುರುಗಳು ಒಬ್ಬ ಶಿಷ್ಯನ ಇವ್ರ ಮನೆಗೆ ಕಳಿಸ್ತಾನೆ. ಹಿಂಗೆ ಮಳೆ ಬರ್ತಾ ಇರುತ್ತಲ್ಲ, ಒಂದು ಹೊದ್ಕೊಂಡು ಗೋಣ್ಚೀಲ ಹಿಂಗೆ ತಲೆ ಮೇಲೆ ಹಾಕ್ಕೊಂಡು ಬರ್ತಾನೆ. ಬಂದು ಅವ್ರ ಬಾಗಿಲು ಬಾರಿಸ್ತಾನೆ. ಬಾರಿಸಂದ್ರೆ ಅವಾಗ ಆಕಿ ಊಟ ಮಾಡ್ಕೊಂಡು ಕುಂತಿರ್ತಾಳ, ಯಾರಪ್ಪ ಉಣ್ಣೋ ಟೈಮಿಗೆ ಬಂದರು ಮತ್ತೆ ಇಲ್ಲಂತೆ ಎಲ್ಲ ಇಟ್ಕೊಂಡಿರ್ತಾಳ ಅನ್ನ ತಟ್ಟೆ ಎಲ್ಲ ಸರಿಸಿ ಹೋಗಿ ಕೇಳ್ತಾಳೆ, ಏನಪ್ಪ ಏನೋ ಗೊತ್ತಿರುತ್ತಲ್ಲ ಆಶ್ರಮದ ಶಿಷ್ಯಂದ್ರಿವ್ರು ಅಂತ. ಏನಪ್ಪ ಅಂದರೆ, ಇಲ್ಲ ನಮ್ಮ ಗುರುಗಳು ಇವತ್ತು ಇಬ್ಬರು ಅತಿಥಿಯವರು ಬಂದಾರ ನಮ್ಮ ಆಶ್ರಮಕ್ಕೆ, ಅವರಿಗೆ ಉಣ್ಣೋದಕ್ಕೆ ಏನಾದರೂ ಇದ್ದರೆ ಕೊಡಿ ಅಂತ ಕೇಳ್ತಾನೆ. ಈಕೆ ಏ ನಾ ಮಾಡ್ಕೊಂಡಿರೋದೇ ಇಷ್ಟು ಅನ್ನ ಮಾಡ್ಕೊಂಡಿನಿ, ಅದು ಅವ್ರಿಗೆ ಕೊಟ್ಟರೆ ಮತ್ತೆ ಮಾಡ್ಕೋಬೇಕು, ಹೋಗ್ಲಿ ಇಷ್ಟು ಉಳಿತಂತ ಇಟ್ಕೋ, ಅದು ರಾತ್ ನಾಳೆಗಾದರೂ ತಿನ್ಬೋದು. ಇಲ್ಲಪ್ಪ ಹೀಗೆ ಊಟ ಮಾಡಿ ಕೈ ತಗೊಂಡೆ ನಾನು ಅಂತ ಹೇಳ್ತಾಳ. ಹೌದಾ ಸರಿ ಅಮ್ಮ, ಹಾಗಾದ್ರೆ ಅವ್ರಿಗೆ ಇಲ್ಲೇ ಮಲಗ್ತಾರ, ಈ ಮಳೆಯಲ್ಲಿ ಅವ್ರಿಗೆ ಹೊರಗೆ ಹೋಗೋಕ್ಕಾಗಲ್ಲಲ್ಲ, ಅವ್ರು ಇಲ್ಲೇ ಮಲಗ್ತಾರ, ನಿಮ್ಮ ಮನೇಲಿ ಏನಾದರೂ ಒಂದು ಹಾಸ್ಕೊಳಕ ಒತ್ಕೊಳಕ್ಕಿದ್ರೆ ಕೊಡಿ, ಮತ್ತೆ ಅವ್ರು ನಾಳೆ ಬೆಳಗ್ಗೆ ಹೋದ ತಕ್ಷಣ ನಿಮ್ದು ಸಾಮಾನು ಮತ್ತೆ ನಿಮಗೆ ತಂದು ಕೊಡ್ತೀನಿ ಅಂತ ಕೇಳ್ತಾನೆ. ಅವಾಗ ಈ ಮುದುಕಿ ಯಾಚನೆ ಮಾಡ್ತಾಳೆ, ಅಯ್ಯೋ ಇದೇನು ತಗೋಗ, ಏನೋ ಒಂದು ಕೊಡತನಂತ್ರ ಹೋಗಂಗಿಲ್ಲಲ್ಲಪ್ಪ, ಏನು ಮಾಡ್ಬೇಕಂತ ಮನೆಗೆ ಹೋಗಿ ನೋಡ್ತಾಳ. ಅಚ್ಚಡ ತೆಗಿಬೇಕಂತಾಳ. ಈ ಮೊದಲೇ ಮಳೆ ಬರಕತ್ತಪ್ಪ, ನನಗೆ ಇದು ಚೆನ್ನಾಗಿರ್ತಂತ ತೆಗೆದಿರ್ತಾಳ. ಜಮ್ಕನ್ ತೆಗಿತಾಳ. ಜಮ್ಕನ್ ಇದು ಹಾಸ್ಕೊಂಡ್ರೆ ಚೆನ್ನಾಗಿರುತ್ತಲ್ಲಪ್ಪ, ಗಟ್ಟಿ ಅದನ್ನ ಇದ್ಯಾಕೆ ಕೊಡಲಿ ಅಂತ ಮತ್ತೆ ಅದನ್ನ ತೆಗೆದಿಡ್ತಾಳ. ಜಾಡಿ ಯಾರ ಕೊಡೋಣ ಅಂತ ಜಾಡಿ ತೆಗಿತಾಳ. ಜಾಡಿ ಹಾಸ್ಕೊಂಡ್ ಮಕ್ಕಂಡ್ರೆ ಮೆಚ್ಚಗ ನಾನೇ ಮಲಗ್ಬೋದು ಬೆಚ್ಚಗ, ಇದನ್ನ ಯಾಕೆ ಕೊಡ್ಲಪ್ಪ. ಕೆಲವೊಂದ್ಸಲ ನಮಗೂ ಹೀಗೆ ಆಗುತ್ತಲ್ಲ, ಯಾರಿಗಾದ್ರೂ ಏನು ಕೊಡ್ಬೇಕಂದಾಗ ಇದನ್ನು ನನಗೆ ಯೂಸ್ ಆಗ್ಬೋದೇನೋ ಅಂತ ಅನ್ಸುತ್ತಲ್ಲ. ಆ ಮುದುಕಿಯು ಕೂಡ ಹಾಗೆ ಅನ್ಸುತ್ತೆ. ಜಮ್ಕಾನ, ಅಚ್ಚಡ, ಕಂಬಳಿ ಏನೂ ಕೊಡೋಕೆ ಮನ್ಸಾಗಲ್ಲ. ಬಟ್ ಆ ಶಿಷ್ಯಂತ್ರ ಬಂದನ ತನ್ನನ್ನು ಏನೂ ಕೊಡ್ಲಾರ್ದ ಹೋಗೋ ಲಕ್ಷಣ ಕಾಣವಲ್ತು, ಏನು ಮಾಡ್ಲಪ್ಪ ಅಂತ ಕೆಳವಾಗ ಒಂದು ಹಳೇ ಕೌದಿ ಇರ್ತದ, ಆ ಕೌದಿ ತೆಗಿತಾಳ. ಅದು ಆಲ್ರೆಡಿ ಅಲ್ಲಲ್ಲೆಲ್ಲ ಅರ್ಧೋಗಿರ್ತದ. ಆ ಕೌದಿ ತೆಗೆದು ಅದನ್ನು ನೋಡಿ ಅನ್ಕೊಂತಾಳ, ಅಟ್ಲೀಸ್ಟ್ ಕಾಲಲ್ಲಾದ್ರೂ ಹಾಕಕ್ ಬರ್ತದಲ್ಲ ಅಂತ. ಬಟ್ ಏನೋ ಒಂದು ಕೊಡಬೇಕು, ಕೊಟ್ಟಿಲ್ಲ ಅಂದ್ರೆ ಹೋಗಲ್ಲಲ್ಲ ಅಂತೇಳಿ ಇನ್ನು ಮನ್ಸಿಲ್ಲದ ಮನ್ಸಂದ ಅದೇ ಹಳೆ ಅರ್ಧ ಅರ್ಧ ಕೌದಿ ಇರ್ತದಲ್ಲ, ಅದೇ ಕೌದಿ ಮಡಚಿ, ನೋಡಪ್ಪ ನನ್ನಲ್ಲಿ ಏನಿಲ್ಲ, ನನಗೆ ಅದೊಂದು ಬೇಕು, ಮಳೆ ಬರಕತ್ತದ, ಇದೊಂದು ಒಯ್ಯಿ ನೀನು ಅಂತ ಅದಕ್ಕೆ ಕೊಡ್ತಾ. ಇನ್ನು ಪಕ್ಕದ ಗುಡಿಸ್ಲಾಗ ಇನ್ನೊಬ್ಬ ಅಜ್ಜಿ ಇರ್ತಾಳಲ್ಲ, ಆ ಅಜ್ಜಿಗೆ ಹೋತಾಳ.
ಆಕಿ ಇವತ್ತು ಮನೆಯೆಲ್ಲ ಮಾತ್ರ ಬರೆದ್ರಾಗ ಆಕಿನೂ ಇಷ್ಟು ಅನ್ನ ಮಾಡ್ಕೊಂಡಿರ್ತಾಳೆ ಉಣ್ಬೇಕಂತ. ಆಕಿ ಆಲ್ರೆಡಿ ಇಲ್ಲೆಲ್ಲ ಮನೆಗೆ ಬರೆದಾಗ ಅದೆಲ್ಲ ಊಟ ಮಾಡಿ ತಟ್ಟೆ ಎಲ್ಲ ತೊಳೆದಿಟ್ಟು ಇನ್ನೇನು ಹಾಸ್ಕೊಂಡು ಮಕ್ಕಳಣ ಅಂತ ತೆಗಿತಿರ್ತಾಳೆ. ಅವಾಗ ಆಕಿನ ಮನೆ ಡೋರ್ ಬಾರಿಸ್ತಾನೆ, ಜೋಪಡಿ ಡೋರು. ಯಾರಪ್ಪ ಇಷ್ಟೊತ್ನಾಗ ಅಂತ ಹೊರಗೆ ಬಂದು ನೋಡ್ತಾಳೆ. ಆಶ್ರಮದ ಶಿಷ್ಯಂದಿರ್ತಾರಲ್ಲ, ಏನಪ್ಪ ಇಷ್ಟೊತ್ನಾಗ ಬಂದ್ರಿ, ಏನು ಹೇಳು ಅಂತ ಕೇಳ್ತಾಳೆ. ಇಲ್ಲಮ್ಮ, ಹಿಂಗ ಆಶ್ರಮಕ್ಕೆ ಇಬ್ಬರು ಅತಿಥಿಯರು ಬಂದಾರ, ಅವರಿಗೆ ಮಳೆಗಾಲ ಬಂದದಲ್ಲ, ಅದಕ್ಕೆ ಅವರು ಇವತ್ತು ರಾತ್ರಿ ಇಲ್ಲೇ ಇರ್ತಾರ, ನೀವೇನಾನ ಕೊಟ್ಟರೆ ಮತ್ತೆ ಅವರು ಬೆಳಗ್ಗೆ ಹೋದ ತಕ್ಷಣ ನಿಮ್ಮ ವಸ್ತುಗಳನ್ನ ನಿಮ್ಗೆ ತಂದು ಕೊಡ್ತೀನಿ ನಾನು ಅಂತ ಕೇಳ್ತಾನೆ. ಅಯ್ಯೋ ಹೌದೇನಪ್ಪ, ನಾನು ಈಗ ಊಟ ಮಾಡಿದ್ನಲ್ಲಪ್ಪ, ಆಯ್ತು ತಗೋ, ಮಾಡಿದ್ರೆ ಎಷ್ಟಾಯ್ತು, ಒಂದು ಇಡಿಕೆ ಅಕ್ಕಿ ಹಾಕಿ ಅನ್ನ ಮಾಡಿಕೊಳ್ಳೇನೋ ಅವರಿಗೆ, ಅನ್ನ ಒಯ್ತೇನೋ ಅಂತ ಕೇಳ್ತಾ. ಇಲ್ಲ ಬಿಡಮ್ಮ, ನೀನು ಉಂಡಿದೆ ಅಂತಲ್ಲ, ಅನ್ನ ಇಲ್ಲದ್ರೆ ಏನಾಯ್ತು, ಹಾಸಿಗೆಕ ಒತ್ಕಕ್ಕಾದ್ರೂ ಕೊಡು ಅಂತ. ಸರಿ ಅಂತೇಳಿ ಆಕಿ ಮನೆಗೆ ಹೋಗ್ತಾಳೆ. ಮನೆಗೆ ಹೋಗಿ ಜಮಖಾನ, ಅಚ್ಚಡ, ದಿಂಡು, ಕಂಬಳಿ ಎಲ್ಲ ಕೊಡ್ತಾ. ಅಯ್ಯೋ ನನಗೆ ಅಟ್ಲೀಸ್ಟ್ ಜೋಪಡೆನ ಆದ ಮಕ್ಕಳಕ್ಕ, ಅವ್ರು ಎಲ್ಲಿಂದ ಬಂದವ್ರೇನೋ, ಅವ್ರಿಗೆ ಹಾಸಿಗೆಕ್ಕೆ ಏನಾವೋ ಏನಿಲ್ಲೋ ಅಂತೇಳಿ ಎಲ್ಲ ಅಚ್ಚಡ, ಕಂಬಳಿ, ಜಮಖಾನ ಎಲ್ಲ ಆತಕ್ಕೆ ಕೊಡ್ತಾಳ. ಒಂದು ಅರಕಲ್ ಕೌದಿ ಇರ್ತದೆ ಈಕಿನ ಹತ್ರನು, ಈ ಕೌದಿ ಹಾಕೊಂಡು ನಾ ಮಕ್ಕಂಡ್ರೆ ಆತಳ ಏನಂತೇಳಿ ಎಲ್ಲ ಕೊಟ್ಟು ಆತಕ್ಕೆ ಕಳಿಸ್ಬಿಡ್ತಾ.
ಬಂದಾರ
ಆತ ಅದಕ್ಕೆ ಅರಕಲ್ ಕೌದಿ ಈಕಿನ ಹಾಸಿಗೆ ಎಲ್ಲ ತಗೊಂಡು ಆಶ್ರಮಕ್ಕೆ ಹೋಗ್ತಾನೆ. ಆಯ್ತು, ಇನ್ನೇನು ಆತ ಹೋದ್ನಲ್ಲ ಅಂತೇಳಿ ಈಕಿ ಬಡ ಬಡ ಎಲ್ಲ ಉಣ್ತಾಳ ಮುದುಕಿ, ಉಂಡ್ರಂಗಿಲ್ಲಲ್ಲ, ಎಲ್ಲ ಉಂಡೆ ಎಲ್ಲ ಎತ್ತಿಟ್ಟು ಹಾಸಿಗೆ ಹಾಕ್ಯಂಬಂತ ಚಂದ ಕಂಬಳಿ ಹಾಸಿ, ಕಂಬಳಿ ಮೇಲೆ ಜಮಖಾನ ಹಾಸಿ, ಚಂದ ದಿಂಡಿ ಹಿಡ್ಕೊಂಡು ಒದ್ಕೊಂಡು ಮಕ್ಕಕ್ಕ ಮಕ್ಕಂತ. ಈಗೀಗ ಹೋದ ಊಟ ಮಾಡಿಬಿಟ್ಟಿರ್ತಾಳ ಪಾಪ, ಅದೇ ಎಲ್ಲ ತೊಳೆದಿಟ್ಟಿರ್ತಾಳಲ್ಲ, ಬರೀ ಅರ್ಕಲ್ ಕೌದೊಂದಿರುತ್ತೆ, ಕೌದಿ ಹಾಕೊಂಡು ಮುದುಕಿನೂ ಮಕ್ಕಂತ. ಅಷ್ಟೊಟ್ಟಿಗೆ ಗುಡುಗು ಮಿಂಚು ಮತ್ತೆ ಜಾಸ್ತಿ ಆಗುತ್ತಾ, ಅಲ್ಲಲ್ಲಿ ಸಿಡಿಲು ಬೀಳ್ತದೇನೋ ಅನ್ನಂಗೆ ಆಗ್ತದೆ ಇವರಿಬ್ರಿಗೆ. ಅಯ್ಯೋ ಯಾಕೆ ಜಾಸ್ತಿ ಇದ್ದಂಗೆ ಅದು ಸ್ವಲ್ಪ ನೋಡೋಣ ಬರೋಣ ಅಂತೇಳಿ ಇಬ್ಬರು ಬಾಗಿಲು ತೆಕ್ಕೊಂಡು ಹೊರಗೆ ಬರ್ತಾರ. ಹೊರಗೆ ಬಂದಮೇಲೆ ಆ ಕಡೆ ಆ ಕಡೆ ಬೀಳೋ ಸಿಡಿಲು ಇವ್ರ ಗುಡಿಸಲ ಮೇಲೆ ಬಿದ್ದು ಬಿಡ್ತದೆ. ಎರಡು ಗುಡಿಸಲು ಬಗ್ಲ ಬಗ್ಲಾಗೆ ಇರ್ತಾವಲ್ಲ, ಎರಡು ಗುಡಿಸಲು ಆ ಸಿಡಿಲು ಬಿದ್ದು ಸುಟ್ಟೋಗ್ಬಿಡ್ತಾವ. ಅವಾಗ ರಾತ್ರಿ ಎಲ್ಲಿರ್ಬೇಕು ಅವ್ರಿಬ್ರು ಮುದುಕರು, ಜೋರಾಗಿ ಮಳೆ ಬರಕತ್ತದ, ಗುಡುಗು ಸಿಡಿಲು ಮಿಂಚು. ಅವಾಗಿನ ಪಕ್ಕದಲ್ಲೇ ಆಶ್ರಮ ಇರುತ್ತಲ್ಲ, ಅಲ್ಲಾದ್ರೂ ಇವತ್ತು ರಾತ್ರಿ ಇವತ್ತಲ್ಲೇ ಇರೋಣ ಅಂತೇಳಿ ಅವರಿಬ್ಬರು ಮುದುಕರು ಬರ್ತಾರೆ. ಆಶ್ರಮಕ್ಕೆ ಬಂದು ಒಳಗೆ ಬರ್ತಾರೆ. ಒಳಗೆ ಬಂದ ತಕ್ಷಣ ಗುರುಗಳ ಶಿಷ್ಯಂದ್ರಿಗೆ ಹೇಳಿ ಅವ್ರವ್ರ ಸಾ ವಸ್ತುಗಳು ಕೊಟ್ಟಿರ್ತಾರಲ್ಲ, ಈಕೆ ಅರ್ಕಲ್ ಕೌದಿ ಕೊಟ್ಟಿರ್ತಾಳ, ಅರ್ಕಲ್ ಕೌದಿ ಕೊಡ್ತಾನ, ಆಕಿ ಎಲ್ಲ ಜಮಖಾನ ಎಲ್ಲ ಕೊಟ್ಟಿರ್ತಾಳಲ್ಲ, ಆಕಿಗೆಲ್ಲ ಹಾಸ್ಗಳ ಕೊಡ್ತಾ. ಅವಾಗ ಆಕಿ ಇನ್ನೊಬ್ಬಾಕಿ ಮುದುಕಿ ಆಕಿ ಕೌದಿ ಕೊಟ್ಟಾಕಿ ನನಗೆ ಇದನ್ನ ಸಿಕ್ತಲ್ಲಪ್ಪ ಆರಾಮ ಮಕ್ಕೋಬೋದು ಅನ್ಕಂತ. ಈಕೆ ಏನಂತಾಳ, ಅಯ್ಯೋ ಯಾರೋ ಬಂದಾರ ಅತಿಥಿಗಳಂದ್ರೆ ನಾನು ಅವ್ರಿಗಾಗಿ ಕೊಟ್ಟಿದ್ನಲ್ಲಪ್ಪ, ಅವ್ರ ಹತ್ರ ಯಾಕೆ ಇಸ್ಕೊಂಬಂದ್ರಿ, ನಾನು ಎಲ್ಲನ ಇರ್ತಿದ್ದೆ ಅಂತ ಈಕೆ ಅಂತ. ಅವಾಗ ಗುರುಗಳು ಬಂದು ಹೇಳ್ತಾರ, ಇವತ್ತು ಇಬ್ರು ಬರೋ ಅತಿಥಿಗಳು ಬೇರೆ ಯಾರೆಲ್ಲ, ಅದು ನೀವಿಬ್ರೇ ಅಂತ. ಅವಾಗ ಇಬ್ಬರು ಮುದುಕರು ಶಾಕ್ ಆಗ್ತಾರೆ. ನಿಜ ಅಲ್ಲ, ನಾವು ಏನು ಕೊಡ್ತೀವೋ ಅದೇ ನಮಗೆ ಬರೋದು. ಈಕೆ ಅರ್ಕಲ್ ಕೌದಿ ಕೊಟ್ಲು ಕೂಡ ಈಕೆಗೆ ಅರ್ಕಲ್ ಕೌದಿ ಬಂತು, ಈಕೆ ಏನು ಕೊಟ್ಟಿದ್ಲು ಅದೇ ಬಂತು. ಇದು ಒಂದು ಬರೇ ಒಂದು ಹಾಸಿಗೆ ವಿಷಯದಲ್ಲಿ ಮಾತ್ರ ಅಲ್ಲ, ನೀವು ಕೆಟ್ಟದ್ದನ್ನು ಕೊಟ್ಟರೆ ನಮ್ಗೆ ಕೆಟ್ಟದ್ದೇ ವಾಪಸ್ ಬರೋದು, ಒಳ್ಳೇದು ಕೊಟ್ಟರೆ ಒಳ್ಳೇದು. ಒಂದು ಕಷ್ಟ ಆಗಲಿ ಸುಖ ಆಗಲಿ, ನಾವು ಇನ್ನೊಬ್ರು ತೊಂದರೆ ಮಾಡಿದ್ರೆ ನಮ್ಗೆ ಇನ್ನೊಬ್ರಿಂದ ತೊಂದರೆ ಆಗುತ್ತೆ. ನಾವು ಏನು ಕೊಡ್ತೀವೋ ಅದೇ ನಮ್ಗೆ ತಿರ್ಗಾ ಬರುತ್ತಾ ಅಂತ ಹೇಳ್ತಾ ಈ ಚಿಕ್ಕ ಕತೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ಕಥೆಯೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.